ಆರ್ ಎಸ್ ಎಸ್ನವರು, ಬಿ ಜೆ ಪಿಯವರು ನಮ್ಮ ದೇಶದ ಸಂವಿಧಾನನ ಅವಮಾನ ಮಾಡ್ತಾ ಇರೋದು ಇದೇನು ಮೊಟ್ಟ ಮೊದಲಲ್ಲ. ಆರ್ ಎಸ್ ಎಸ್ ನಾಗ್ಪುರ ವಲಯದವರು ಸಂವಿಧಾನ ರಚನಾ ಸಮಿತಿಯಲ್ಲಿದ್ದಂಥ ಸಂದರ್ಭದಲ್ಲೇ ಆ ಸಂವಿಧಾನನ ಬರೆಯೋವಾಗಲೇ ವಿರೋಧ ಮಾಡಿದಂಥವ್ರು. ನಮ್ಮ ಕಾಲು ಚಪ್ಪಲಿಯನ್ನು ಬಿಡೋ ಜಾಗದಲ್ಲೂ ಬಿಡೋ ಜಾತಿಗೆ ಸೇರದೇ ಇರ್ತಕ್ಕಂಥವನು ಈ ದೇಶದ ಸಂವಿಧಾನ ಬರೆದ್ರೆ ಅದನ್ನು ನಾವು ಹೆಂಗೆ ಒಪ್ಕೊಳ್ಳೋದು ಅಂತಕ್ಕಂಥ ಮನೋಭಾವ ಇಟ್ಕೊಂಡು ಮಾತಾಡಿದವರು ಆರ್ ಎಸ್ ಎಸ್ನವರು. ಅದೇ ಮೂಲದಿಂದ ಬಂದಂಥ ಬಿ ಜೆ ಪಿಯವರು ಸಹ ಅದೇ ಒಂದು ಮನೋಭಾವದಲ್ಲಿ, ಅದೇ ಒಂದು ಮನಸ್ಥಿತಿಯಲ್ಲಿ ಇವತ್ತು ಅಧಿಕಾರ ನಡೆಸ್ತಾ ಬಂದಿದ್ದಾರೆ ಕಳೆದ ಹತ್ತು ವರ್ಷಗಳಿಂದ. ಅಮಿತ್ ಶಾ ಅವರು ಹೊಸದಾಗಿ ಏನು ಹೇಳಲಿಲ್ಲ, ಅವರು ನಾಟಕ ಮಾಡ್ತಾ ಇದ್ರು ಪಾರ್ಲಿಮೆಂಟಲ್ಲಿ. ಸತ್ಯವನ್ನ ಮೊನ್ನೆ ಪಾರ್ಲಿಮೆಂಟಲ್ಲಿ ಹೇಳ್ಬಿಟ್ಟಿದ್ದಾರೆ ಅವರು. ಈ ದೇಶದ ಸಂವಿಧಾನವನ್ನು ನಾವು ಒಪ್ಪಲ್ಲ, ಈ ದೇಶದ ದಲಿತರನ್ನು ನಾವು ಒಪ್ಪಲ್ಲ, ಈ ದೇಶದ ಅಲ್ಪಸಂಖ್ಯಾತರನ್ನು ನಾವು ಒಪ್ಪಲ್ಲ, ಈ ದೇಶದ ಹಿಂದುಳಿದ ವರ್ಗಗಳನ್ನು ನಾವು ಒಪ್ಪಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಅದು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತದೆ ಅನ್ನೋ ಅರಿವು ಅವ್ರಿಗಿಲ್ಲ ಅನ್ನಿಸ್ತದೆ. ಇವತ್ತು ದೇಶದ ಮೂಲೆ ಮೂಲೆಗಳಲ್ಲಿ ಬೆಂಕಿ ಹಚ್ಚಿದೆ. ಆ ಬೆಂಕಿ ಹಚ್ಚೋದಕ್ಕೆ ಕಾರಣಕರ್ತಾಗಿರೋರೇ ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು. ಇದನ್ನ ಕೇವಲ ಕಾಂಗ್ರೆಸ್ನವ್ರು ಖಂಡಿಸ್ತಾ ಇಲ್ಲ, ದೇಶದ ಈ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸುಖದಿಂದ ಬಾಳ್ಬೇಕನ್ನತಕ್ಕಂಥ ಎಲ್ಲ ಮನಸ್ಸುಗಳು ಖಂಡಿಸ್ತಾ ಇದ್ದಾವೆ. ವಿರೋಧ ಪಕ್ಷಗಳೆಲ್ಲ ಒಂದಾಗಿ ಅಮಿತ್ ಶಾ ಅವರನ್ನ ಈ ಕ್ಯಾಬಿನೆಟ್ ಇಂದ ವಜಾ ಮಾಡಿ, ಇಲ್ಲ ಅಂತಂದ್ರೆ ರಾಜೀನಾಮೆ ತಗೊಳ್ಳಿ ಅಂತ ಕೇಳ್ತಿದೆ. ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿದ್ದಂತಹ ಯಾವುದೇ ಒಬ್ಬ ವ್ಯಕ್ತಿ ಪ್ರಧಾನಿಯಾಗಿದ್ರೆ ಮೊಟ್ಟ ಮೊದಲು ಆತನನ್ನ ತನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ ಅಧಿಕಾರ ನಡೆಸ್ತಕ್ಕಂಥ ಇವರು ಈ ದೇಶದ ನೆಮ್ಮದಿ, ಸುಖ, ಶಾಂತಿಯನ್ನ ಹಾಳು ಮಾಡಿ ಬೆಂಕಿ ಇಟ್ಟು ಆಡಳಿತ ಮಾಡಬೇಕು ಅಂತ ಹೊರಟಿರೋ ಇವರನ್ನ ಈ ದೇಶದ ಜನ ಕ್ಷಮಿಸಲ್ಲ. ಇವನ್ನ ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಕಾಂಗ್ರೆಸ್ಸಿಗರ ನಾವು ಇವರನ್ನ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೇಳ್ಬಿಟ್ಟು ಇದು ರಾಷ್ಟ್ರಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಇದಕ್ಕೆ ನೀವೇ ಇವಾಗ ನೋಡ್ತಾ ಇರೋ ಈ ಜನಸಮೂಹನೇ ಸಾಕ್ಷಿ ಅಂತ ಹೇಳ್ಬಿಟ್ಟು ಇವತ್ತು ಖಂಡಿಸಾಕ್ ಬಂದಿರ್ತಕ್ಕಂಥ ಎಲ್ಲ ನನ್ನ ಸಹೋದರನ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ.